ತಲೆ ಪಿಲಿ ಚಂದ ಬಾಚ್ಕೋಬೇಕಿಲ್ಲ, ಇದೇನು ಚಟ್ರಿಗೆ ತಲಿ?
ಒಂದಿಟ ತಲೆ ನುಸಕತ್ತಿತ್ತಾರೆ, ಹಂಗ ಹಾಸಿಗೆ ಮ್ಯಾಗ ಬಂದು ಅಡ್ಡಾಗಿದ್ನ್ಯಾ, ಹಿಂಗಾಗಿ ತಲೆ ಚಿಪ್ಪಾಡದಂಗೈತ್ರಿ. ನನ್ನ ಲಗ್ನ 2-3 ತಿಂಗಳಾತು. ಒಂದ ದಿನ ನನಗೆ ಹಿಂಗ ತಿಂದಿದ್ದಿಲ್ಲ. ಸೂರ್ಯ ಎತ್ತ ಹುಟ್ಟ್ಯಾನೇನು ನನಗೆ ಆಶ್ಚರ್ಯ ಆಗತತಿ. ಇವ ಹಿಂಗ್ಯಾಕೆ ಮಾತಾಡಕತ್ತಾನ ನನ್ನ ಗಂಡಂತಿ. ಆದರೂ ಒಂಥರ ಖುಷಿ ಐತಿ.
ಪಾಪ ನಿಮ್ಮವಾರು ನಿನ್ನ ಜೊತೆ ಮಾತಾಡಕತ್ತಿದ್ರು, ನಾ ಬರೋಣ ಎದ್ದು ಹೋಗ್ಬಿಟ್ರು.
ತಡ್ರಿ, ನಿಮ್ಗೊಂದು ಕಪ್ ಚಹಾ ಮಾಡ್ಕೊಂಬರ್ತೀನಿ. ಹಂಗೆ ಒಂದಿಟ್ಟು ಕಾಲಿಗೆ ಅರಶಿನ ಎಣ್ಣೆ ಕುದಿಸಿ ಹಚ್ಚಿದ್ರೆ ಕಾಲು ಬಾವು ಕಡಿಮೆ ಆಗತ್ತೆ ರೀ. ತೊಗೊಂಬರ್ತೀನಿ ತಡ್ರಿ.
ಏ ಬ್ಯಾಡ, ಅಂದೇನು ಮಾಡ್ತಿ, ಒಂದು ಕಪ್ ಚಾ ಒಂದ ಮಾಡ್ಕೊಂಬಾ. ಎಣ್ಣೆ ಪಣ್ಣಿ ಏನು ಬ್ಯಾಡ ಹಚ್ಚುದು.
ನಿಮ್ಗೇನು ಗೊತ್ತಾಗತ್ತೆ ಸುಮ್ಮನೆ ನೋಡಲ್ಲಿ ಕಾಲು ಯಾ ನಮೂನಿ ಉಬ್ಬೈತಿ, ಅದ ಹಂಚಿನ ಮ್ಯಾಲಿನ ರೊಟ್ಟಿ ಉಬ್ಬಿದಂಗ ಪುರು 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 ಉಬ್ಬೈತಿ ಕಾಲು.
ಲಗ್ನ ಆಗಿ 2-3 ತಿಂಗಳಾದ್ರೂ ನಾ ಒಂದೇ ದಿನ ಪಾಪ ಈಕಿನ ನೀವು ಉಂಡಿಯ ತಿಂದಿಯ ಈಕಿದ ಅನು ತನು ಏನೂ ಕೇಳಿಲ್ಲ. ಆದ್ರೂ ಪಾಪ ನನ್ನ ಕಾಲು ಹಿಂಗಾಕೈತಿ ಅನ್ನನ ಎಷ್ಟು ಕಾಳಜಿ ತೊಗೊಳಕತ್ತಾಳ. ಆ ಮಕಾನ ಸಪ್ಪೊಡಿತಿಕ್ಕಿದ ನಾನು ತಪ್ಪು ಮಾಡಾಕತ್ತೀನಿ.
ಆಸೆಯ ಭಾರ ತುಂಬುತ ಜೀವ ಒಂದಾಗ ಬಯಸಿದೆ.
ಪಾರಿ, ನಾಳೆ ನಮ್ಮ ಗೆಳೆಯನ ಮನೆಗೆ ಹೋಗ್ಬೇಕು. ನಂದು ಇನ್ನೊಂದು ಒಂದು ಹಳದಿ ಮ್ಯಾಗ ಐತೆ ನೋಡೋದು ನನ್ನ ಶರ್ಟ್, ಅದನ್ನು ಒಗೆದು ಹಾಕು. ಎಲ್ಲ ಇವಳ ನಾ ಎಷ್ಟು ಹೇಳಿದ್ರು ಆ ಗದ್ದದ ಮ್ಯಾಗ ಕೈ ಇಟ್ಕೊಂಡು ಗಪ್ಪ ನಿಂತಾಳೆ ಈಕಿ. ಯಾವ ಲೋಕದಾಗ ಹೋಗ್ಯಾಳ ಏನು? ಪಾರಿ, ಏ ಪಾರಿ.
ಹಾ, ಕರೆದ್ರ ರೀ?
ಅಲ್ಲಲ್ಲೇ ಪಾರಿ, ನಾ ಹಿಂಗೆ ಪಾರಿ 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 ಅನ್ನಕತ್ತೀನಿ. ಹಾಂ, ಯಾವ ಲೋಕದಾಗ ಇದ್ದಿ? ಹಗಲ್ಗನಸ್ ಕಾಣಕತ್ತೀಯನ?
ಇಲ್ರಿ, ಯಾ ಹಗಲ್ ಗನಸ್ ಕಾಣಲ್ರಿ. ಇದು ಅಪ್ಪ ಅವನು ಹೊಕ್ಕರಂತ್ರಿ, ಅವ್ರಿಗಟ್ಟು ನಿಮ್ಗೆ ಚಾ ಮಾಡ್ಕೊಂಬರ್ತೀನಿ.
ಈ ಪಾರಿ ನೋಡಾಕ ಅಷ್ಟೊಂದು ಚಂದಿಲ್ಲ, ಆದ್ರೆ ಮನಸ್ಸಿನಾಗಿಂದ ಎಷ್ಟು ಚಂದದಳ ಅಂದ್ರೆ ಅಷ್ಟು ಸ್ವಚ್ಛಂದವೈತಿ ಈಕಿ ಮನಸ್ಸು. ಈಕಿ ಗುಣಕ್ಕೆ ಯಾರು ಬೇಕಾದರೂ ಸೋಲ್ತಾರ. ಪಾಪ ನಾ ಹೀಗೆಲ್ಲ ಮಾಡ್ತೀನಲ್ಲ, ಆಕಿ ಮನ್ಸಿಗೆ ಎಷ್ಟು ಬೇಸರ ಮಾಡ್ಕೊತಿದ್ದಾಳ. ನಾನು ಇನ್ಮ್ಯಾಗಿದ್ದ ಹಂಗತಿ ಮಾಡಬಾರ್ದು. ಪಾಪ ನಾನು ಆಕಿದ ಅನು ತನು ಕೇಳಲಿಕ್ಕಂದ್ರೆ ಯಾರು ಕೇಳ್ತಾರ?
ಈ ಮನ್ಯಾಗ ಏನು ಸೊಕ್ಕಿನದಪ್ಪ ಇವು? ಹಾಂ, ಬಂದಾರ ನಾವು ಒಂದೀಟ್ ಮಾತಾಡ್ಸೋ ಪದ್ಧತಿ ಗೊತ್ತಿಲ್ಲ ಇವಕ್ಕೆ. ಗಾಡಿ ನೋಡಿ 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 ಬ್ಯಾಸರ ಆತು. ಮಂದಿನ ನೋಡ್ತಾವ, ಒಳಗೆ ಬುದುಗ್ಗಂತ ಹೊಕ್ಕೊಂತಾವ. ಐ ಮಾರ್ಯ ಗೂಟ ಸಿಗಸ್ಲಿ.
ಆದ್ರೂ ನಮ್ಮ ಪಾರವ ಇಂಥರ ಮನೆ ಬದುಕಕ್ಕೆ ಗನಗಟ್ಟಿವ ಅಲ್ಲ. ಮಂದಿ ಮಕ ನೋಡೋಣ ಆತ ಹೊಳ್ತಾವು. ಆ ಮಾರ ಮದ್ದೇಳಿಲಿ ಮಾತಾಡಕ್ ಕುಂತು ಅಂದ್ರೆ ಕದ ಹಾಕೊಂಡ್ ಕದ ಹಾಕೊಂಡ್ ಕುಂದಿರ್ತಾವು. ಆ ನಮ್ಮ ಮನೆ ಹಂಗತಿ ಇಲ್ಲ, ಬೀಗ್ರು ಬಿಜ್ರು ಬಂದ್ರಂದ್ರ ಆ ನಮ್ಮ ಒಂಥರ ಸಡಗರ ಸಂಭ್ರಮವ ನಮ್ಮ ಮನ್ಯಾಗ. ಇವೇ ನೀವು ಈಗ ಬಂದಿ ಅಂತ ಮಾತಾಡ್ಸಂಗಿಲ್ಲ, ಗಣ ಸೊಕ್ಕಿನದಾವ್ ಇವ್ರು. ಶ್ರೀಮಂತಿಗಟ್ಟು ಬೆಂಕಿ ಹಚ್ಚಲಿ ಇವ್ಯಾವ ಇವ ಮಂದ್ಯಾಗ ಇಲ್ಲಿವು. ಯವ್ವ, ಏನ್ ಬೇ ಸುಮ್ಮನೆ ಕುಂತು ಬಿಟ್ಟಿಯಲ್ಲ, ಒಳಗರೆ ಎದ್ದು ಬರ್ಬೇಕಿಲ್ಲ? ಕಾಲ್ ಮಾಡಿದ್ ಬರ್ತೀನಿ ಅಂದ ಇಲ್ಲಿ ಹೊರ ಬಂದು ಕುಂತಿಯಲ್ ಬೇ ಯವ್ವ. ಯವ್ವ, ತಂಬಂದವ, ಅದಕ್ಕೆ ನನಗೆ ಒಂಥರ ಅನಿಸ್ತು, ಅದಕ್ಕೆ ನಿನ್ನ ಮುಂದೆ ಸುಳ್ಳು ಹೇಳಿ ಬಂದ್ಯವ. ಅಲ್ಲಿ ಒಳಗಡೆ ಕುಂದಿರ್ಬೇಕಿಲ್ಲ, ಹೊರ ಕುಂತಿಯಲ್ಲ? ಎಷ್ಟೊತ್ತು ನಾ ಒಳಗೆ ಕುಂತಿದ್ನಿವ. ನಿಮ್ನಾಗ ಏನಾರು ಮಕ ನೋಡ್ತಾವ ಪಿಳಿ ಪಿಳಿ ಅಂತೇಳಿ, ಆ ಚಂದಾಗ ಮಾತಾಡ್ಸಂಗೆ ಇಲ್ಲ, ಸುಮ್ಮನೆ ಮಕ ಮಕ ನೋಡ್ತಾವ ಒಟ್ಟು. ಆ ನಿಮ್ಮ ಅತ್ತಿನೂ ಗಪ್ ಚೂಪ್ ಕುಂದಿರ್ತಾ. ಅವು ನಿಮ್ಮ ಹೆಣ್ಮಗಳು ಇಬ್ರು ಆ ಬಾಯ ಬಾಯಿ ಕಿವಿಯ ಕಿವಿ ಇಟ್ಟು ಮಾತು ಹೇಳ್ಕೊಂತಾವು. ಕರೆ ಅಂದ್ರೆ ನನಗೆ ಅವ್ರು ನೋಡಿ ಆ ತಲೆ ಬ್ಯಾನ್ ಹಿಡಿತಾವ, ಅದಕ್ಕೆ ಎದ್ದು ಬಂದು ಹೊರಗೆ ಕುಂತೆ. ಇದೇನೇವ ಎಂಥ ಪದ್ಧತಿ ಐತಿವ ಈ ಮನ್ಯಾಗ ಗಟ್ಟಿವ ಯಾವ ಪಾರೋನಿ ಮನ್ಯಾಗ ಬದುಕಾಕ? ನನಗೂ ಎಲ್ಲಿ ಗಂಡು ಹತ್ತಿದ್ದಿಲ್ಲ ನೋಡವು. ಅಗದಿ ಆ ಬಂಗಾರ ಬಿತ್ತಿ ಬಂಗಾರ ತೆಗಿಯುವಂತ ಮನೆತನ ಕೊಟ್ರೆ ನನಗೆ. ಮತ್ತ ಹೆಂಗಾದ್ರೂ ಇರಬೇಕಲ್ಲ ನಾನು. ನನಗೆ ಎಲ್ಲಿ ಗಂಡ ಸಿಕ್ತಿದ್ದಿಲ್ಲ ನೋಡು. ನಾವ ಅನಸ್ಕೊ ಅಂತ ಕರ್ಮ ಐತಿ. ನಿಮ್ಮ ಅಪ್ಪ ಎಲ್ಲಿ ಹೋಗ್ತೀನವ? ನನಗೆ ಅನ್ಸಿದ ಮಟ್ಟಿಗೆ ನಿಮ್ಮ ಮಾವನ ಜೊತೆ ಹೊರಗೆ ಹೋದಂಗೆ ಆತದು. ಇನ್ನು ಸಂಜೆ ಬಸ್ಸಿಗೆ ಊರಿಗೆ ಹೋಗ್ತೀವ ನಾವು. ನಿನ್ನ ಅಳಿಯ ಹೇಳೇನು, ಒಂದೆರಡು ದಿನ ಇಟ್ಕೊಂಡು ನಿಮ್ಮಪ್ಪ ನಿಮ್ಮವನಂತೇಳಿ. ಒಳ್ಳೆ ಯವ್ವ, ಇಷ್ಟೋತನ ಇದ್ದಿದ್ದ ಸಾಕ್ ಬೇಕಾಗಿ ಹೋತು. ಇನ್ನು 2 ದಿನಕ್ಕೆ ಬಂದೋತೀನಿ ಇಲ್ಲಿ. ಒಲ್ಲೆವ, ಹೊಕ್ಕಿನಿ ನಾನು. ಮರೇ ಬ್ಯಾಡ ಅಂದ್ರೆ ಬ್ಯಾಡವ, ನಮ್ಮೂರಿಗೆ ಹಚ್ಚಿ ಕೊಟ್ಬಿಡು ಸಂಜೆ ಮುಂದೆ. ಇದೇನು ಅಂಗಳ ಕುಂತ್ಕೊಂಡು ಮಾತಾಡಕತ್ತಾರ ತಾಯಿ ಮಗಳು? ಏನು ನಮ್ಮ ಬಗ್ಗೆನ ಮಾತಾಡ್ಕೊಳಕತ್ತಾರ ಏನು? ಅದು ಚಂದ ಕೆಲಸ ಒಂದು ನನಗೂ. ನಾನು ನಿನ್ ಕೇಳ್ಬೇಕಂದ್ಯಾ, ಹಂಗ ಸುಮ್ಮ ಬಿಟ್ಟೆ. ಅದೇನ ಪಾರವ, ಎಷ್ಟು ಖುಷಿಯಿಂದ ಓಡಿ ಬಂದೆಲ್ಲ? ಯವ್ವೇ ಯವ್ವ, ನನ್ನ ಗಂಡ ಇವತ್ತು ಎಷ್ಟು ಚಂದ ಮಾತಾಡ್ಸಿನ ಗೊತ್ತನ? ಇದೇನು ತಲೆ ಹಿಂಗೆ ಕೆದರೈತಲ್ಲ, ಹುತ್ತುದುಲ್ಲಿಗತೆ ಕುಂತಿ ಚಂದ ತಲೆ ಬಾಚ್ಕೊಳಕ್ ಬರ್ತತಿಲ್ಲ ಅಂತೇಳ ಅನ್ನವ. ಎಂದೂ ಕೇಳಿದ್ದಿಲ್ಲ ಬೇ ಯವ್ವ. ಇದು ಸೀರೆ ಒಂದಿಟ್ಟು ತೂತು ಬಿದ್ದಿತ್ತಲ್ಲವ, ಅದನ್ನ ನೋಡಿ ನಾಳೆ ನಿನ್ನ ಪ್ಯಾಟಿ ಕರ್ಕೊಂಡೋಕ್ಕಿನಿ, ಹಂಗ ಅಲ್ಲಿ ನಮ್ಮ ಗೆಳೆಯರ ಮನೆಗೆ ಊಟಕ್ಕೆ ಯಾರ ಅಲ್ಲಿ ಹೋಗಿ ಬರೋಣ ಅಂತ ಹೇಳಿ ಯವ್ವ ನನ್ನ ಗಂಡ. ಇವರಿಬ್ರು ಗಂಡ ಹೆಂಡತಿ ಒಂದ ಹಾಕತ್ರನು ಯವ್ವ. ನೋಡಿ ಇವನು ಮಲ್ಲಪ್ಪನ ಆ ಮನಸ್ಸು ಹೆಂಡತಿ ಕಡೆ ಒಲಕತ್ತು. ಇದನ್ನ ಹೆಂಗಾರ ಮಾಡಿ ಇದನ್ನ ಸೇತುವೆನ ಕಡದ್ ಹಾಕ್ಬೇಕು, ಇಲ್ಲ ಅಂದ್ರೆ ನಮ್ಮ ಬ್ಯಾಳಿ ಬೇಯಂಗಿಲ್ಲ. ಏನು ಮಾಡ್ಬೇಕು ಇದನ್ನ ದೊಡ್ಡಕ್ಕನ ಮುಂದೆ ಹೇಳ್ತೀನಿ ತಡಿ. ಆಕೆ ಅಕ್ಕ ಯಾವ್ದಾರ ಒಂದು ಪ್ಲ್ಯಾನ್ ಮಾಡ್ತಾಳ. ನಾಳೆ ಹೊಕ್ಕೆ ಗಂಡನ ಜೊತೆ ಹೋಗಿ ನೋಡೋಣಂತ. ಅವ್ವ ಅವ್ವ ನಾಚ್ಕೊಂತಾಳ ನಮ್ಮ ಪಾರವ್ವ.
ಒಳ್ಳೆವ ಯವ್ವ. ಹೋಗ್ಬೆ ಯವ್ವ, ಇದನ್ನ ಕೇಳಿ ಸಂತೋಷ ಆತವ. ದೇವರು ಚಲೋ ಮಾಡಿದ್ನವ, ಹಿಂಗ ಮಲ್ಲಪ್ಪಗ ಬುದ್ಧಿ ಕೊಡ್ಲಿವ. ಗಂಡ ಹೆಂಡ್ತಿ ಹಿಂಗ ನಕ್ಕೊಂತ ಆಡ್ಕೊಂತ ಚಂದಾಗಿರಿವ. ಯಾರು ರೊಕ್ಕ ರೂಪಾಯಿ ತಗೊಂಡ್ ಏನ್ ಮಾಡುದೆ ಯವ್ವ? ಕರೆ ಅಂದ್ರೆ ಬೇ ಯವ್ವ, ಇವತ್ತು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಎಂದೂ ನನ್ನ ಜೊತೆ ಮಕ ಕೊಟ್ಟು ಮಾತು ಹೇಳಿಲ್ಲವ್ವ ಅವರು. ಬರೀ ಸಿಡಿಮಿಡಿ ಮಾಡ್ತಿದ್ರು ನಾನು ನೋಡೋಣ. ಇವತ್ತ ಹಂಗತಿ ಅಂದ್ರಲ್ವೇ, ಅಷ್ಟು ಖುಷಿ ಆಯ್ತು ನೋಡ್ಬೇ ಯವ್ವ ನನಗೆ. ಬುಬ್ನಿ ಖುಷಿ ಆಗತ್ತಂತ. ಏನು ಮೋಡಿ ಮಾಡಿದ್ಲ ಏನೋ ನಮ್ಮ ಮಲ್ಲಪ್ಪನಾಗ. ಕಡಿಕ್ ಅವರು ಎಲ್ಲಿ ಮಾಟ ಮಂತ್ರ ಮಾಡ್ಸ್ಕೊಂಬಂದಿದ್ಲೇನು? ನನಗೆ ಹಂಗ ಸಂಶಯ ಬಂದತಿ. ಎಂದೂ ಮಾತಾಡ್ಸ್ಲಾರ್ದವ, ಎಂದೂ ಈಕಿನ ಹೊರಗೆ ಕರ್ಕೊಂಡು ಹೋಗ್ಲಾರ್ದವ, ಅಯ್ಯ ಚಂದಿಲ್ಲ ಅನ್ನವ, ನಾಳೆ ಈಕಿನ ಹೊರಗೆ ಕರ್ಕೊಂಡು ಹೊಕ್ಕನಂದ್ರ ಏನೋ ಇದ್ದಂಗೆ ಐತಿವ ಅಂದಲ್ಲೇನೋ. ಗಂಡ ಹೆಂಡತಿ ಹಿರೇ ಬ್ಯಾಗ್ ಹೊತ್ತುಕೊಂಡು ಉಂಡಿ ನೆವ ಮಾಡಿ ನಮ್ಮ ಮನೆಗೆ ಉಂಡಿ ಕೊಡಾಕ ಬಂದಾರ. ಇದನ್ನ ಅವನ ಮುಂದೆ ಅಕ್ಕನ ಮುಂದೆ ಲಘು ಹೇಳ್ತೀನಿ. ಹಗ್ರ ಚಿನ್ಮಿನ್ ಕೆರಿಲ್ ನೋಡು ಇವ್ರು ತಾಯಿ ಮಗಳು. ಈಕಿನ ಗನ ಹೊಯ್ ಮೇಲೆ ನೋಡು ಈಕಿ ಪಾರವ ನೋಡು. ನಮ್ಮ ಅಣ್ಣನ ಹೆಂಗಾರ ಬುಟ್ಟಿ ಹಾಕೊಂಡಿದ್ದಾಳ. ಒಲ್ಲೆ ಓ ಯವ್ವ ಯವ್ವ, ಆದ್ರೂ ಖತರ್ನಾಕ್ ಅದಾಳ ಈಕಿ. ಏನಾರ ಒಂದು ಪಿಟ್ಟಿಂಗ್ ಇಡಬೇಕು ಮಲ್ಲಪ್ಪನ ನಡುವ ಈಕಿ ನಡುವ. ನಡಿಬೇ ಒಳಗೆ ನಡಿ, ಚಾಪ ಕುಡಿಯಕಂತ ನಡಿ. ಯವ್ವ, ನನಗ ಹೊಟ್ಟಿ ದಗದಗ ಉರಿಯಾಕತ್ತತಿ. ಎಲ್ಲಿದ್ದಾಳ ನಮ್ಮವ್ವ ನಮ್ಮ ಅಕ್ಕ? ಯಾಕ ಏ ಯಾಕ ಯವ್ವೇ ಬಾ ಇಲ್ಲಿ. ಸುಮ್ಮಿ ನೀವು ಒದ್ರದಕ್ಕ ನನ್ನ ಕಿವ್ಯಾನ್ ತಪಟಿ ತೂತು ಬೀಳಾಕತ್ತು ನೋಡು. ಅದೇನ್ಲೇ ಎದಿ ಬಾಯಿ ಬಡ್ಕೊಳಕತ್ತಿ? ಅಂಥದ್ದೇನು ದೇವ್ಲೋಕ ಮುನ್ನೂ ಹೋಗುವಂಥದ್ದು ವಿಷಯ ಐತಿ, ಏನು ಹೇಳು. ಯವ್ವ ಯಾಕ ಈ ವಿಷಯ ಕೇಳಿದೆ ಅಂದ್ರ ನಿಂದು ಹಾಟ್ ಟಬ್ ಅನ್ನತ್ ನೋಡಿ ಅಕ್ಕ. ಅಂಥದ್ದೇನೈತಿ ಹೇಳಲೇ ಮನೆ ಮುಳುಗುವಂಥ ವಿಷಯ? ಯವ್ವ ಯಾಕ, ಮಲ್ಲಪ್ಪನ ಹಿಂತಿನ ಪ್ಯಾಟಿ ಕರ್ಕೊಂಡು ಹೊಂಟಾನಂತ ಯವ್ವ. ಹಂಗ ಗೆಳೆಯಾರ ಏನೋ ಊಟಕ್ಕೆ ಕರ್ದಾರಂತ ಅವ್ರ ಮನೆಗೆ ಊಟಕ್ಕೆ ಕರ್ಕೊಂಡು ಹೊಂಟಾನೆ ಯಾಕ. ಯವ್ವ, ಎಂಥ ವಿಷಯ ಹೇಳಿ? ಕರೆ ಹೇಳಕತ್ತಿ ಸುಳ್ಳು ಹೇಳಕತ್ತಿಲ್ಲ ಮತ್ತ? ಯವ್ವ ಯಾಕ ಕರೆನ ಹೇಳಕತ್ತೀನಿ ಯವ್ವ, ನಾ ಯಾಕೆ ಸುಳ್ಳು ಹೇಳಿ ನನಗೇನು ಲಾಭ ಐತಿ? ಇದು ನಮ್ಮವ್ವ ಎಲ್ಲಿ ಹೋಗೈತೇನ? ಇಂಥ ವಿಷಯ ಏನಾರ ಹೇಳ್ಬೇಕಂದ್ರ ಬರೀ ಹೊಲ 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 ಅಂತ ಬಡ್ಕೊಂಡು ಹೊಲಕ್ಕೆ ಓಡಿಗಿತ್ ನೋಡು. ಇಲ್ಲೇ ಮನಿ ನಮ್ಮನ್ಗಾಕತ್ತತಿ. ನಮ್ಮವ್ವ ಅಂಕುಡಿ ಏಟ್ ಏಟು ಬುದ್ಧಿ ಇಲ್ಲವ ಯಾಕ. ಯವ್ವ ನನಗೆ ಕೇಳಿ ಇದನ್ನಾತಲ್ಲೇ, ಇವರಿಬ್ರು ಗಂಡ ಹೆಂಡತಿ ಒಂದಾದ್ರ ಅಂದ್ರ ನಮ್ಮ ಕೈ ಜೋಳಿಗಿನಲ್ಲಿ ಸುಮ್ಮಿ ಹೆಂಗಾರ ಮಾಡಿ ಇದಕ್ಕೆ ಕತ್ರಿ ಹಚ್ಬೇಕು ಇವ್ರಿಬ್ರು ನಡುವ ಸಂಬಂಧದ ನಡುವ. ನೋಡಿದ್ರಲ್ಲ ಇದ್ರದ್ದು ನೆಕ್ಸ್ಟ್ ಪಾರ್ಟ್ನ ನಾನು ನೆಕ್ಸ್ಟ್ ವಿಡಿಯೋದಾಗ ಹಾಕೀನಿ ರೀ. ನೋಡ್ರಿ, ಎಂತೆಂಥ ಜನ ಇರ್ತಾರ, ಗಂಡ ಹೆಂಡತಿ ಒಂದ್ ಅಕ್ಕಾರ ಅಂತೇಳಿ ಎಂತೆಂಥ ಮನಿ ಹಾಳು ಐಡಿಯಾ ಮಾಡ್ತಾರ ಅಂತೇಳಿ ಮುಂದಿನ ವಿಡಿಯೋದಾಗ ನೋಡ್ರಿ. ಹಂಗ ಈ ವಿಡಿಯೋ ನೋಡ್ರಿ ಅಲ್ರಿ, ಇಷ್ಟ ಆದ್ರೆ ಲೈಕ್ಸ್ ಕೊಟ್ಟು ಹೋಗ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಬಾಜುದಾಗ ಗಂಟೆ ಬಟನ್ ಇರ್ತೈತೆ, ಅದನ್ನ ಒತ್ತೋದು ಮಾತ್ರ ಮರಿಬೇಡ್ರಿ.